ಏಣ್ಣ, ಈ ಟೈಮ್ ರಾತ್ರಿಯಲ್ಲಿ ನಿದ್ದೆ ಮಾಡ್ದಲ್ಲಿ ಏನು ಮಾಡ್ತೀಯ? ನಮ್ಮ ವೈ ಎಸ್ ಆರ್ ಮಗ ಬರ್ತಾನಂತೆ, ಆತನಿಗೋಸ್ಕರ ಎದುರು ನೋಡ್ತಾ ಇದ್ದೀನಿ. ಅಲ್ಲಣ್ಣ, ನಿಮ್ಮ ವೈ ಎಸ್ ಆರ್ ಮಗ ಬ ನಿಮ್ಮ ಮುಂದೆ ನಿಂತ್ಕೊಂಡಿದ್ದು ನಿನಗೆ ಕಾಣಿಸಲ್ಲಣ್ಣ. ಅಣ್ಣ, ಆತನ ನನಗೆ ಕಾಣಲಿಲ್ಲ ಅಂದ್ರೂ ನಾನು ಆತನ ಕಾಣ್ತೀನಲ್ಲಣ್ಣ. ನನ್ನಂತೋರು ನಾವು ಆತನಿಂದ ಇದ್ದೀವಿ ಅಂತ ತಿಳ್ಕೊಳ್ಳೋದಕ್ಕೆ ನಾನು ಇಲ್ಲಿದ್ದೀನಣ್ಣ. ತಂದೆ ಹೋಗಿದ್ದಾನೆ ಅನ್ಕಂಡ್ರೆ ಮಗ ಬಂದಿದ್ದಾನೆ.
Congress Party can create another hundred Y S Rs. Tell him, if he doesn't fall in line, the consequences will be very harsh.
ಇದ್ದಿದ್ದೆಲ್ಲ ಹಾಳಾಗೋದ್ರೂ ಪರವಾಗಿಲ್ಲ, ಜಗನ್ ಅಂತಂತೂ ಯುದ್ಧ ಮಾಡಿದರೆ ನಮಗೆ ನಷ್ಟ ಮೇಡಮ್. ಚರಿತ್ರದಲ್ಲೇ ನೋಡಿ ನೋಡದೆ ಇರಲಿ, ತಪ್ಪು ಮಾಡಿದಾನೆ ಅಂತ ಅಪರಾಧ ಹೊರಿಸಿ ಲಕ್ಷ ಕೋಟಿ ಅಂತ ಲಕ್ಷ ಸಾರಿ ಹೇಳ್ಸಿ ಒಂದು ಸುಳ್ಳುನ ನಿಜ ಮಾಡಬೇಕು ಅಂದರೆ ಅದು ವೀಡಿಯೋದವ್ರಿಗೆ ಮಾತ್ರ ಸಾಧ್ಯ.
If we can't defeat him, we can destroy him.
ಚರಿತ್ರದಲ್ಲಿ ನಾನು ಕಂಡುಹಿಡಿತಾರ ಇಲ್ಲ ನನಗೆ ಗೊತ್ತಿಲ್ಲ. ಒಂದು ವೇಳೆ ನಾನು ಕಂಡುಹಿಡಿಲಿಲ್ಲ ಅಂದರೆ ತಂದೆ ಕೊಟ್ಟಿರೋ ಮಾತು ತಪ್ಪಿಗೆ ಮಗನಿಗ ನೀವಂದ ಆ ಚರಿತ್ರೆ ಮಾತು ಗುರ್ತಿಡ್ಕೊಂಡ್ರೆ ಸಾಕಣ. ಭಯ ಅಂದರೆ ಆಗಲ್ಲಯ್ಯ. ನಾನೇನೋ ನನ್ನ ರಾಜಕೀಯ ಏನೋ ನಿಮಗಿನ್ನೂ ಅರ್ಥ ಆಗಲ್ಲ, ಆದರೆ ಒಂದು ನೆನ್ಪಿಟ್ಕೊಳ್ಳಿ, ನಾನು ವೈ ಎಸ್ ಆರ್ ರಾಜಶೇಖರ ರೆಡ್ಡಿ ಮಗ. ರಾಜಕೀಯದಲ್ಲಿರೋಂಥ ಶತ್ರು ಸೋತೋಗ್ಲಿ ಅಂತ ಅನ್ಕೊಂತೀನಿ ತಾನೇ, ನಿಮ್ಮ ನಾಯಕನ ಥರ ನಾಶನಾಗೋಗ್ಲಿ ಅಂತ ಅನ್ಕೊಳ್ಳಲ್ಲಯ್ಯ.